ನಿನ್ನೆ ಯುವ ನಿಧಿಯನ್ನು ಬಿಡುಗಡೆ ಮಾಡಿದ್ದೇವೆ, ಪಂಚ ಗ್ಯಾರಂಟಿಗಳನ್ನು ನಾವು ಪೂರೈಸಿದ್ದೇವೆ ಅನ್ನುವಂಥ ಮಾತುಗಳನ್ನು ಆಡಿದ್ದಾರೆ. ವಾಸ್ತವಿಕವಾಗಿ ನೇರವಾಗಿ ಕರ್ನಾಟಕದ ಯುವಕರಿಗೆ ರಾಜ್ಯ ಸರ್ಕಾರ ವಂಚನೆ ಮಾಡಿದೆ ಅನ್ನುವಂಥ ಆಪಾದನೆಗಳನ್ನು ನಾನು ಮಾಡ್ತಾ ಇದ್ದೇನೆ. ಯುವ ನಿಧಿಯನ್ನು ಅವರು ಪ್ರಣಾಳಿಕೆಯಲ್ಲಿ ಏನು ಹೇಳಿದ್ರು ಅಂತ ಹೇಳಿದ್ರೆ, ಯಾರ್ಯಾರಿಗೆ ಡಿಗ್ರಿ ಆಗಿದೆ, ಸ್ವಂತ ಉದ್ಯೋಗ ಇಲ್ಲದೇ ಇದ್ದವರು, ಯಾರು ಡಿಪ್ಲೊಮಾ ಮಾಡಿದ್ದಾರೆ, ಡಿಗ್ರಿ ಆದವರಿಗೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಕೊಡ್ತೇವೆ ನಿರುದ್ಯೋಗ ಭತ್ಯೆ, ಡಿಪ್ಲೊಮಾ ಆದವರಿಗೆ ಒಂದೂವರೆ ಸಾವಿರ ಕೊಡ್ತೇವೆ ಅಂತ ಹೇಳಿದ್ದಾರೆ. ಮೇಲ್ನೋಟದ ಅಂದಾಜು ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ಡಿಗ್ರಿ ಆದವರು, ಡಿಪ್ಲೊಮಾ ಆದವರು ಸುಮಾರು ನಲವತ್ತು ಲಕ್ಷ ಜನ ಇದ್ದಾರೆ ಅಂತೇಳಿ ಮೇಲ್ನೋಟದ ಲೆಕ್ಕ. ಆದರೆ ಇವತ್ತು ಯುವ ನಿಧಿ ಹೆಸರಿನಲ್ಲಿ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಭಾರತೀಯ ಜನತಾ ಪಕ್ಷ ನೀವು ಜನ ಯುವಕರಿಗೆ ನಿರುದ್ಯೋಗ ಭತ್ಯೆ ಕೊಡ್ತೇವೆ ಅಂತ ಹೇಳಿದ್ದೀರಿ, ಕೊಡ್ತೇವೆ ಅಂತೇಳಿ ಓಟು ಪಡೆದಿದ್ದೀರಿ, ಅಧಿಕಾರಕ್ಕೆ ಬಂದಿದ್ದೀರಿ, ಈಗ ನೀವು ಮಾಡ್ತಾ ಇಲ್ಲ ಅನ್ನುವಂಥ ಟೀಕೆಗಳನ್ನು ಮಾಡಿದ ಮೇಲೆ ಯುವ ನಿಧಿಯನ್ನು ಬಿಡುಗಡೆ ಮಾಡ್ತಾರೆ. ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿಗೆ ನಾಲ್ಕು ಲಕ್ಷ ಯುವಕರು ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನಲ್ಲಿ ಡಿಗ್ರಿಯನ್ನು ಪಡೆದವರು, ನಲವತ್ತೆಂಟು ಸಾವಿರ ಜನ ಡಿಪ್ಲೊಮಾ ಪಡೆದವರು ಅಂತ ಅವ್ರ ಲೆಕ್ಕ. ಅದರಲ್ಲಿ ಉದ್ಯೋಗ ಇದ್ದವರು ಅಥವಾ ಆಸಕ್ತಿ ಇಲ್ಲದಿದ್ದವರು ಇವನ್ನೆಲ್ಲ ಬಿಟ್ಟರೆ ಹೆಚ್ಚು ಕಡಿಮೆ ಒಂದು ಮೂರು ಮೂರುವರೆ ಲಕ್ಷ ಜನರಿಗೆ ನಾವು ಕೊಟ್ಟು ಒಂದು ಆರ್ನೂರು ಏಳ್ನೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಯುವ ನಿಧಿಯನ್ನು ಅನುಷ್ಠಾನ ಮಾಡಿದ್ದೇವೆ ಅನ್ನುವಂಥ ಹೆಮ್ಮೆ ಪಟ್ಟುಕೊಳ್ಳುವಂಥ ಮಾತುಗಳನ್ನು ಮುಖ್ಯಮಂತ್ರಿಗಳು ಹೇಳ್ತಾರೆ. ವಾಸ್ತವಿಕವಾಗಿ ಯುವಕರಿಗೆ ನೀವು ಅವತ್ತು ಘೋಷಣೆ ಮಾಡುವಾಗ, ನೀವು ಜನರಿಗೆ ಭರವಸೆಗಳನ್ನು ಕೊಡುವಾಗ, ಯಾರ್ಯಾರು ಯುವಕರಿದ್ದೀರಿ, ಡಿಗ್ರಿ ಆದವರಿಗೆ ಎಲ್ಲರಿಗೂ ಕೊಡ್ತೇವೆ ಅಂತ ನೀವೇ ಹೇಳಿದ್ರಿ. ಆದ್ರೆ ಇವತ್ತು ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿಗೆ ಅಂತೇಳಿ ಯುವಕರಿಗೆ, ಯುವ ಜನಾಂಗದವರಿಗೆ, ನಿರುದ್ಯೋಗಿಗಳಿಗೆ ಸರ್ಕಾರ ನೇರವಾಗಿ ವಂಚನೆ ಮಾಡಿದೆ. ನಿಮ್ಮ ಅಂಕಿಅಂಶಗಳ ಮಾಹಿತಿಗಳ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಹತ್ತು ಸಾವಿರ ಕೋಟಿ ಆದರೂ ಬೇಕಾಗುತ್ತೆ. ಆದ್ರೆ ಇವತ್ತು ಬರೀ ಆರ್ನೂರು ಏಳ್ನೂರು ಎಂಟುನೂರು ಕೋಟಿ ರೂಪಾಯಿಯನ್ನು ಕೊಡುವುದರ ಮೂಲಕ, ಬಿಡುಗಡೆ ಮಾಡ್ತೇವೆ ಅಂತ ಹೇಳುವುದರ ಮೂಲಕ ಯುವಕರಿಗೆ ವಂಚನೆ ಆಗಿದೆ ರಾಜ್ಯ ಸರ್ಕಾರದಿಂದ ಅಂತ ಆಪಾದನೆ ಮಾಡ್ತೇನೆ. ಪಂಚ ಗ್ಯಾರಂಟಿಗಳನ್ನು ಕೊಡಲಿಕ್ಕೆ ಕೇವಲ ಓಟಿಗೋಸ್ಕರ ಮಾತ್ರ ಪಂಚ ಗ್ಯಾರಂಟಿಗಳನ್ನು ಬಿಟ್ಟರೆ ಅನುಷ್ಠಾನ ಮಾಡುವಲ್ಲಿ ಸಂಪೂರ್ಣವಾಗಿ ಪಂಚ ಪಂಚ ಗ್ಯಾರಂಟಿಗಳು ವಿಫಲ ಆಗಿದೆ. ಜನರಿಗೆ ಕೊಟ್ಟಂತಹ ಭರವಸೆಗಳು ನಿಮ್ದಿಲ್ಲ. ಇವತ್ತು ಗೃಹಲಕ್ಷ್ಮಿ.